ಸರ್ ಇವರು ದುಬೈಯಿಂದ ಬರ್ತಾರ, ದುಬೈ ವಾಲ ಅವರು. ಅವರು ಅವ್ರ ಊರಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ ಅದೇ ಥರ ಆಚರಿಸ್ಬೇಕಂತ ಅವರು ಆದ್ದರಿಂದ ಬಂದವರ. ಅದಕ್ಕೆ ಅವರು ನಿಮ್ಮಲ್ಲಿ ಯಾವ ರೀತಿ ಆಚರಿಸ್ತೀರಿ ಹೇಳಿ, ನಾನು ಅದನ್ನ ಆಚರಿಸ್ಬೇಕು ಅಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಅವರು ಸುಮ್ಮನೆ ಏನು ಮಾಡಲ್ಲ, ಇದು ಫೀಸು ದುಡ್ಡು ಕೊಡ್ತೀವಿ ಅಂತ ಹೇಳವ್ರ. ಅದಕ್ಕೆ ಒಂದು 2-3 ಲಕ್ಷ ರೂಪಾಯಿ ಅಂತ ಕೊಟ್ರಂತ ಈಸ್ಕೊಂಡು ನೀವು ಅವ್ರಿಗೆ ಹೇಳ್ಕೊಬಿಡಿ ಯಾವ ರೀತಿ ಮಾಡಬೇಕು ನನ್ನ ಅಂತ ಹೇಳ್ತಾ ಇದ್ದಾರೆ. ಸರಿಯಾ? ಜೋರ ಮಾತಾಡಿ.
ಸರ್ ಆಯ್ತು, ಹೇಳ್ತೀನಿ ಬಿಡಿ.
ಹಾಂ, ಬರ್ತಾರೆ ಈಗ.
ಆಶಾ ಬಂತಲ್ಲ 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 ಬಂದಲೆ ಬಸ ತಿಂದಲೆ ಬಸ.
hi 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 hi. ಅದೇ ಸರ್ ಅವ್ರು ಹೇಳ್ತಾರ, ನಿಮ್ಮಲ್ಲಿ ಕರ್ನಾಟಕದಲ್ಲಿ ಫಸ್ಟು ಯಾವ ರೀತಿ ನೀವು ಕನ್ನಡ ರಾಜ್ಯೋತ್ಸವ ಆಚರಿಸ್ತೀರಿ ಅದು ನಮ್ಮಲ್ಲೂ ಆಚರಿಸ್ಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ.
In the cash and the cost and the bachelor.
ಅವ್ರು ಹೇಳ್ತಾವ್ರ ಕಾಸು ದುಡ್ಡು ಎಷ್ಟಾಗಬೇಕು, 3 ಲಕ್ಷ 2 ಲಕ್ಷ ಬೇಕಾ ಕೊಡ್ತೀನಿ ಅಂತ ಹೇಳ್ತಾವ್ರ.
ಒಂದು singing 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 Kannada Kannada doctor Rajkumar.
ಹಾಂ, ಓಕೆ. Kannada doctor ರಾಜ್ಕುಮಾರ್ದು ಕನ್ನಡದ ಒಂದು ಸಾಂಗ್ ಅಂತ ಹಾಡಿ ನೀವು. ಸಿನಿಮಾದಲ್ಲಿ ಹಾಡಿ ಒಂದು ಕಡೆ ಹಾಡಿ ಸರ್, ಯಾವ್ದಾರ
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಒಂದು ಹಾಡಿ ಹಾಡಿ.
It's me.
Okay.
ಮೆಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು, ಬದುಕಿದು
ಮೆಟ್ಟಿದರೆ ಕನ್ನಡವನ್ನು ಬದುಕಿದು ಬಂಡೆ ಬಂಡೆ ಇದೆಯೋ.
ಇಂದ ವಿಷ್ಣುವರ್ಧನ್, ವಿಷ್ಣುವರ್ಧನ್ ಒಂದು ಕನ್ನಡ ಸಾಂಗ್ ವಿಷ್ಣುವರ್ಧನ್.
ವಿಷ್ಣುವರ್ಧನ್ ಒಂದು ರಿಕಾರ್ಡ್ ಅದೇ, ವಿಷ್ಣುವರ್ಧನ್ ಒಂದು ರಿಕಾರ್ಡ್ ಹಾಡಿ sir.
ಜನನಾಯಕ ನಮ್ಮ ಊರಿಗೆ.
Okay okay, super super.
ಇದು ಪಾಂಚ ಹೋಯ್ತಲ್ಲ ಆಸೆ ಹೊಟ್ಟೆ ಕ್ಯಾಶ್ ಕ್ಯಾಶ್.
ಆ ಕ್ಯಾಶ್ ಅವರು ಕ್ಯಾಶ್ನ ನಿಮ್ಗೆ ಫೋನ್ ಪೇ ಮಾಡೋ ಗೂಗಲ್ ಪೇ ಮಾಡೋ ಅಂತ ಹೇಳ್ತಾವ್ರ.
ಫೋನ್ ಪೇನೆ ಮಾಡಿಸಿ.
Okay, PhonePe PhonePe
ಇಷ್ಟು
3 lakh 3 lakh
3 lakh
PhonePe.
And Kannada ಒಂದು cooking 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 Karnataka Karnataka food
Cooking cooking ಇದೆ. Okay okay, hotel hotel cooking hotel ಇದು.
biryani,
ಅವರು ಕರ್ನಾಟಕದಲ್ಲಿ ಊಟ ಹೋಟ್ಲ್ ಯಾವ್ದು ಚೆನ್ನಾಗಿದ್ದು ಊಟ ಬೇಕು ಅಂತ ಹೇಳ್ತಾರ.
ಇಲ್ಲಿ ಊಟನೇ ಕೊಡ್ಸಂಬ ಸಸ್ಯಾಹಾರಿ ಊಟ ಕೊಡ್ತಾರೆ, ಇಲ್ಲೇ ಸಿಗುತ್ತೆ ಅವ್ರಿಗೆ.
ಇಲ್ಲೇ ಇಲ್ಲೇ ಕೊಡಿಸ್ಬಿಡ್ಬೋದು.
Karnataka biryani biryani tandoori biryani.
ಬಿರಿಯಾನಿಗೆ ಇಲ್ಲೇ ಸಿಗುತ್ತ.
No, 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 no.
biryani ಎಲ್ಲ ಇಲ್ಲೇ ಸಿಗುತ್ತ. ಊಟ ಗೀಟ ಎಲ್ಲ ಸೂಪರ್ ಊಟ, ಕನ್ನಡ ಊಟ.
And ಬಿರಿಯಾನಿಗೆ ingredients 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 ingredients.
Yes yes indigenous, yes indigenous ಇದರ್ ಸೆ ಐ ಇಲ್ಲೇ ಸಿಗುತ್ತೆ ಇಲ್ಲೇ. ಓಕೆ
Cooker, it's mixie.
Okay, ಅಲ್ಲಿ ಅಲ್ಲಿ ಹೋಗ್ಬೇಕು.
Whistle whistle. 1 2 3.
Mixture.
ಅವ್ರು ಹೇಳ್ತಾವ್ರ ಕುಕ್ಕರ್ಲಿ ಅಡುಗೆ ಮಾಡ್ತಾರಲ್ಲ, ವಿಷಲ್ಸ್ ಹೋಗತ್ತಾರ, ಅದು ಬೇಕು ಅಂತವ್ರ. ಅವರು ದುಬೈ ವಾಲ ಅಲ್ವಾ, ಅವ್ರಿಗೆ ನಮ್ದು ಆ ಭಾಷೆ ಅರ್ಥ ಆಗಲ್ಲ, ಅದಕ್ಕೆ ಇಂಗ್ಲೀಷಲ್ಲಿ ಮಾತಾಡ್ತಾವ್ರ. ಅದು ಇಂಗ್ಲೀಷ್ ಬರಲ್ಲ, ಎರಡಕ್ಕೂ ಸೇರಿದಂಗ ಅಂದ್ರೆ ಚೆನ್ನಾಗಿ ಮಾತಾಡ್ತಾರೆ. ಅದು ನಾವು ತಿಳಿದಿದ್ದೀವಿ, ನಮ್ಗೆ ಗೊತ್ತವ್ರ ಭಾಷೆ.
ಸರಿ, ಓಕೆ
ಅದರಿಂದ ನಿಮ್ಗೆ ಹೇಳ್ತಿದೀವಿ ಸರ್, ನೀವು ಅದು ಒಂದು ಹೋಟೆಲ್ ಬೇಕಂತ ಒಳ್ಳೆ ಹೋಟೆಲ್ ತೋರಿಸ್ಬಿಡಿ ಅವ್ರಿಗೆ.
ಸರಿ, ತೋರ್ಸೋದ ಬಿಡಿ ಸರ್, ಒಳ್ಳೆ ಹೋಟ್ಲು.
ಹಾಂ, ಇದು ಇದೆ
ಇಷ್ಟು Google Pay, phone 3 lakh.
3 lakh 3 lakh 3 lakh 3 lakh ಹಾಂ, 4 5.
Google Pay.
4 3 lakh.
哎呦我的妈！ Vishnuvardhan,
ಇನ್ನೊಂದು ವಿಷ್ಣುವರ್ಧನ್ ಸಾಕ್ತದೆ ನೋಡಿ, ಯಾವ್ದಾರ ಇದ್ರ Shivraj Kumar ಗೊತ್ತಿಲ್ಲ, ಅವ್ರು ಬೇಡ, ವಿಷ್ಣುವರ್ಧನ್ ಹೇಳ್ಬಿಡಿ ಸರ್.
Shivraj Kumar.
ಸಾಕು.
ಹಾಂ ಹೌದು ಹೇಳಿ ಸರ್, ವಿಷ್ಣುವರ್ಧನ್ ಹೇಳ್ಬಿಡಿ ಸರ್. ಅದು
ಸಿಪಾಯಿ
<laughs>
No, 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 no.
Okay okay okay, super super. Phone pay, phone pay.
ಇದು ಕನ್ನಡ ನಾಡು ನುಡಿ ಜಲ ಭಾಷೆಗೋಸ್ಕರ ಈ ಕಾನ್ಸೆಪ್ಟ್ ಮಾಡೋದು. ಹಾಗಾಗಿ ತಾವೇನು ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಕ್ಯಾಮ್ರಾ.
ನಟರಾದಂಥ ನಮ್ಮೆಲ್ಲ ಕನ್ನಡ ಸಿನಿಮಾ ನಟರುಗಳಿಗೆ ಜೈ. ನಮ್ಮ ಕನ್ನಡ ಮೇಲೆಗೆ ಕನ್ನಡ ಬಾಳಿಗೆ.
Doctor Rajkumar ಅಣ್ಣವ್ರಿಗೆ,
doctor ರಾಜ್ಕುಮಾರ್ ಸರ್ಗೆ ಜೈ,
ರಾಜ್ಕುಮಾರ್ಗೆ
ವಿಷ್ಣುವರ್ಧನ್ ಅಣ್ಣವ್ರಿಗೆ, ಅಂಬರೀಷ್,
ವಿಷ್ಣುವರ್ಧನ್ ಸರ್ಗೆ ಜೈ, ರೆಬಲ್ ಅಂಬರೀಶ್ ಸರ್ಗೆ ಜೈ, ನಮ್ಮ ಶಂಕರನಾಗಣ್ಣ ಸರ್ಗೆ ಜೈ.
ಹಾಂ ಜೈ. ಪ್ರತಿಯೊಬ್ಬ ಎಲ್ಲ ಕಲಾವಿದರ ನಟರಿಗೂ ಜೈ.
ತುಂಬಾ ತುಂಬಾ ಧನ್ಯವಾದ. ನಾವು ಮಾಡೋದು ತಮಾಷೆಗೆ. ಕನ್ನಡ ನಾಡು ನುಡಿ ಜಲ ಭಾಷೆಗೋಸ್ಕರ ದುಬೈಲೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ದೋ. ಅದಕ್ಕಾಗಿ ತಾವೇನಾರ ನಮ್ಮಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ.
Okay okay okay.